Hi hello, welcome back to RG Tailoring class. Friends ನೋಡಿ, ಸೂಪರ್ ಆಗಿರೋ ಡಿಸೈನನ್ನು ಸ್ಟಿಚ್ ಮಾಡಬೇಕಂತಿದ್ದೀರಾ? ಇವತ್ತು ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಯೇ ಈ ವಿಡಿಯೋ ನೋಡಿ ಮುಗಿಯೋಷ್ಟರಲ್ಲಿ ನಿಮಗೆ ಈ ಡಿಸೈನ್ ಈಸಿ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಫ್ರೆಂಡ್ಸ್ ನೋಡಿ, ಇದು ಬ್ಯಾಕು ಫ್ರಂಟ್, ಅಂದರೆ ಬ್ಯಾಕು ಬಂದುಬಿಟ್ಟು ಫುಲ್ ಕ್ಲೋಸು, ಫ್ರಂಟ್ ಬಂದುಬಿಟ್ಟು ನಾರ್ಮಲ್ಲು ಮತ್ತು ವಿ ಶೇಪು ಕಟ್ ವರ್ಕ್ design. ಬ್ಯಾಕಲ್ಲಿ ಈ ರೀತಿ ಬಾರ್ಡರನ್ನು ಹಚ್ಚಿರೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಕುತ್ತಿಗೆ ಅಗಲ ಬಂದುಬಿಟ್ಟು 4 ಇಂಚ್ ತೊಗೊಳ್ಳಿ, ಹಾಗೆ ಶೋಲ್ಡರ್ ಬಂದುಬಿಟ್ಟು 3.25 ಇಂಚ್ ತೊಗೊಳ್ಳಿ. ಫ್ರಂಟಲ್ಲಿ ಈ ರೀತಿ ವಿ ಶೇಪ್ ಕಟ್ ಮಾಡಿ ಮತ್ತು ಫ್ರಂಟಲ್ಲಿ ಈ ಥರ ಪ್ರಿನ್ಸ್ ಕಟ್ ಕೊಡಿ. ಹಾಗೆ ನಾನು ಕಟಿಂಗ್ ವಿಡಿಯೋನ ಹಾಕಿದ್ದೀನಿ, ನೀವು ಮಿಸ್ ಮಾಡದೆ ನೋಡಿ. ಆದರೆ ಕಟ್ ವರ್ಕ್ ಒಂದಿಲ್ಲ, ಫ್ರಂಟಲ್ಲಿ ವಿ ಶೇಪ್ ಸೇಮ್ ಕಟಿಂಗ್ಗೆ, ಆದರೆ ಕಟ್ ವರ್ಕ್ ಒಂದು ಕೊಟ್ಕೊಬೇಕಷ್ಟೇ. ಈಗ ನಾವು ಬಂದುಬಿಟ್ಟು ಬ್ಯಾಕಲ್ಲಿ ಫಸ್ಟು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಬೇಕು. ಯಾಕಂದರೆ ಫಸ್ಟು ನಾವು ಬ್ಯಾಕು ಮತ್ತು ಸ್ಲೀವು ಸ್ಟಿಚಿಂಗ್ ಮಾಡಬೇಕಾದ್ರೆ ಸ್ಟಿಚ್ ಮಾಡ್ಕೊಂಬಿಡಬೇಕು. ನಂತರ ನಾವು ಫ್ರಂಟ್ ಡಿಸೈನ್ ಇದ್ದರೆ ಮುಗಿಸ್ಕೊಬೇಕು. ಇಲ್ಲ ಅಂತ ಅಂದರೆ ಬ್ಯಾಕಲ್ಲಿ ಡಿಸೈನ್ ಇತ್ತು ಅಂದರೆ ಫ್ರಂಟು ಮತ್ತು ಸ್ಲೀವು ಮುಗಿಸ್ಕೊಂಬಿಡಿ, ಬ್ಯಾಕು ಹೊಲೀರಿ. ಈಗ ಫಸ್ಟು ಬಂದುಬಿಟ್ಟು ಲೈನಿಂಗನ್ನು ಬ್ಯಾಕ್ ಪಾರ್ಟಿಗೆ ಅಟ್ಯಾಚ್ ಮಾಡ್ಕೊತಾ ಇದ್ದೀವಿ. ಹಾಗೆಯೇ ಫ್ರೆಂಡ್ಸ್, ಈ ವಿಡಿಯೋ ನೀವು ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ, ಯಾಕಂದರೆ ಡಿಸೈನು ತುಂಬ ಟ್ರೆಂಡ್ ಆಗಿದೆ. ಹಾಗೆ ಈ ಬ್ಲೌಸಿಗೆ ನೀವು 450ಯಿಂದ 500ವರೆಗೂ ತೊಗೋಬೋದು, ನಿಮ್ಮೂರಲ್ಲಿ ಕೊಡ್ತಾರೆ ಅಂತಂದರೆ. ಹಾಗೆಯೇ ತುಂಬ ಚೆನ್ನಾಗಿ ಟ್ರೆಂಡಲ್ಲಿರುವಂಥ ಬ್ಲೌಸು. ಯಾವುದೇ ಟ್ರೆಂಡಿಂಗ್ ಬ್ಲೌಸ್ ಬಂದರೂ ನಾನು ಫಸ್ಟು ಕಟ್ಟಿಂಗು ಸ್ಟಿಚಿಂಗ್ ವಿಡಿಯೋನ ನಿಮಗೆ ಹಾಕ್ತೀನಿ, ಯಾಕಂದರೆ ನಿಮಗೆ ಹೆಲ್ಪ್ ಆಗಲಿ, ಹಾಗೆ ನೀವು ಸಹ ಸ್ಟಿಚ್ ಮಾಡಿ ಜಾಸ್ತಿ ಅರ್ನಿಂಗ್ಸ್ ಮಾಡಲಿ ಅಂದ್ಬಿಟ್ಟು. ಹಾಗೆ ನೋಡಿ, ನೀವು ನೀಟಾಗಿ ಎಲ್ಲೂ ಸುಕ್ ಬರದೇ ಇರೋ ರೀತಿಯಲ್ಲಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾಕಂದರೆ ನಮಗೆ ಇಂಪಾರ್ಟೆಂಟಾಗಿ ಲೈನಿಂಗ್ ನಾವು ನೀಟಾಗಿ ಹಚ್ಕೊಂಡ್ವಿ ಅಂದರೆ ಬ್ಲೌಸ್ ಅನ್ನೋದು ಸೂಪರಾಗಿ ಬರುತ್ತೆ. ಇಲ್ಲ ಅಂತಂದರೆ ಫಸ್ಟ್ ಸ್ಟಾರ್ಟಿಂಗೇ ನಾವು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳುವಾಗ ಸುಕ್ ಸುಕ್ ಮಾಡಿಕೊಂಡ್ರೆ ಮತ್ತೆ ಬ್ಲೌಸು ಫಿನಿಶಿಂಗ್ ಅನ್ನೋದು ಇರೋದಿಲ್ಲ. ಬ್ಲೌಸಿಗೆ ಮುಖ್ಯವಾಗಿ ಫಿನಿಶಿಂಗ್ ಅನ್ನೋದು ಬೇಕೇ ಬೇಕು. ನೋಡಿ, ಈ ರೀತಿ ಲೈನಿಂಗ್ ಕ್ಲೀನಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಮತ್ತೊಂದು ಹೇಳಬೇಕು ಅಂದರೆ, ಬಿಗಿನರ್ಸ್ ಈಗ ಟೈಲರಿಂಗ್ ಕಲ್ತವರಿಗೆ ಹೊಸ ಹೊಸ ಡಿಸೈನ್ ಟ್ರೈ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ತುಂಬಾ ಇರುತ್ತೆ. ಯಾಕಂದರೆ ಅವರಿಗೆ ಏನೋ ಒಂದು ಸ್ಟಾರ್ಟಿಂಗ್ ಅಲ್ವಾ, ಏನೋ ಒಂದು ಹುಮ್ಮಸ್ಸಿರುತ್ತೆ ಅವರಿಗೆ. ಹಾಗಾಗಿ ಫಸ್ಟ್ ಸ್ಟಾರ್ಟಿಂಗು ನೀವು ಡಿಸೈನು ಸ್ಟಿಚ್ ಮಾಡಬೇಕು ಅಂತ ಬಿಗಿನರ್ಸ್ ಕಲಿತಾ ಇರೋರು ಟ್ರೈ ಮಾಡ್ತಾರೆ. ಆದರೆ ಏನಾದರೂ ಹಾಳಾಯಿತು ಇಲ್ಲ ಸರಿ ಆಗಲಿಲ್ಲ ಅಂದರೆ ಬಟ್ಟೆ ಹೊಲಿ ಇಂಟ್ರೆಸ್ಟನ್ನೇ ಕಳ್ಕೊಬಿಡ್ತಾರೆ. ಆ ರೀತಿ ಮಾಡಬೇಡಿ, ನೀಟಾಗಿ ಒಂದೆರಡು ಸತಿ ವಿಡಿಯೋ ನೋಡಿಕೊಂಡು ಸ್ಟಿಚ್ ಮಾಡಿ. ಬ್ಲೌಸ್ ಸಕ್ಸಸ್ ಆಯಿತು ಅಂದರೆ ಇನ್ನೂ ಇನ್ನೂ ನಿಮಗೆ ಬಟ್ಟೆ ಸ್ಟಿಚ್ ಮಾಡೋಣ ಅಂತ ಅನಿಸುತ್ತೆ. ಅದೇ ನಿಮಗೆ ಕಸ್ಟಮರ್ ಏನಾದರೂ ಚೆನ್ನಾಗಾಗಿಲ್ಲ ಅದು ಇದು ಅಂದ್ಬಿಟ್ರೆ ಫಸ್ಟಿಗೆ ಆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ನೋಡಿ, ಬ್ಯಾಕಲ್ಲಿ ಈ ರೀತಿ ಬಾರ್ಡರನ್ನು ಹಚ್ಚೋದು ಈಗ ಸ್ಟೈಲ್ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ, ತುಂಬ ಹೈಲೈಟಾಗಿ ಕಾಣಿಸುತ್ತೆ. ನೋಡಿ, ಯಾರಾದರೂ ಟ್ರೈ ಮಾಡಿದ್ರೆ ಟ್ರೈ ಮಾಡಿ. ಹಾಗೆಯೇ ಈ ಬ್ಲೌಸಿನ ಫ್ರಂಟ್ ಡಿಸೈನ್ ಇದೆ, ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಉಪಯೋಗ ಆದರೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಫ್ರೆಂಡ್ಸ್, ನಿಮಗೆ ನಮ್ಮ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಹೇಗೆ ಅನ್ನಿಸ್ತಿದೆ, ಚೆನ್ನಾಗಿ ಬರ್ತಿದೆಯಾ, ಇನ್ನೂ ಯಾವ ರೀತಿ ವೀಡಿಯೋಸನ್ನು ಹಾಕಬೇಕು ಅನ್ನೋದನ್ನು ನನಗೆ ನೀವು ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಬ್ಬರು ಕಮೆಂಟನ್ನು ಓದ್ತೀನಿ, ಆದರೆ ರಿಪ್ಲೈ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ಯಾರೂ ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ನಮಗೆ ಈಗ ಗೊತ್ತು, ನೀವು ನಿಮ್ಮ ಪ್ರತಿದಿನ ನನ್ನ ವೀಡಿಯೋಸು ನೋಡ್ತಾ ಇರ್ತೀರ, ತುಂಬ ಕೆಲಸಗಳಿರೋದ್ರಿಂದ. ಆದರೆ ಇಂಪಾರ್ಟೆಂಟ್ ಏನಾದರೂ ನಿಮ್ಮ ಕಮೆಂಟ್ ಇದ್ದರೆ ನಾನು ಅದಕ್ಕೆ ರಿಪ್ಲೈ ಮಾಡಿರ್ತೀನಿ.
ಹಾಗೆಯೇ ನೋಡಿ, ಇದು ಬ್ಯಾಕ್ ಪಾರ್ಟ್ ಎಲ್ಲ ಸ್ಟಿಚ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ತಾ ಇದ್ದಾಳೆ. ಹಾಗೆಯೇ ಸ್ಟಿಚಿಂಗ್ ಯಾವ ರೀತಿ ಇದೆ ಈ ವಿಡಿಯೋದಲ್ಲಿ ಅಂತೇಳ್ಬಿಟ್ಟು ಕೊನೆವರೆಗೂ ನೋಡಿ. ಹಾಗೆಯೇ ಇದು ಬ್ಯಾಕ್ ಪಾರ್ಟಲ್ಲಿ ಈಗೆಲ್ಲ ಬಾರ್ಡರ್ ಲೈನ್ ಎಲ್ಲ ಕೊಟ್ಟಾದಮೇಲೆ ಈ ರೀತಿ ಬಟ್ಟೆ ಕೊಟ್ಬಿಟ್ಟು ಸ್ಟಿಚ್ ಮಾಡಬೇಕು. ಆಗ ನೀಟಾಗಿ ಬ್ಯಾಕಲ್ಲಿ ಕೂರುತ್ತೆ. ಯಾವುದೇ ಥರ ರಿಂಕಲ್ಸ್ ಆಗಲಿ ಮತ್ತು ಮೇಲೆ ಎದ್ದೇಳೋದಾಗಲಿ ಈ ರೀತಿ ಆಗೋದಿಲ್ಲ. ಈ ರೀತಿ ಡಬಲ್ ಫೋಲ್ಡಲ್ಲಿ ಬಟ್ಟೆ ತೊಗೊಂಡು ಕೊಟ್ಬಿಡಿ, ನೀಟಾಗಿ ಬ್ಯಾಕಲ್ಲಿ ಕೂರುತ್ತೆ. ಹಾಗೆಯೇ ಈ ರೀತಿ ಡಿಸೈನ್ ಬ್ಲೌಸ್ ಯಾರೆಲ್ಲ ಸ್ಟಿಚ್ ಮಾಡಿದ್ದೀರಾ ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲಿಗೆ ಹಾಕ್ಬಿಟ್ಟು ಫೋಲ್ಡ್ ಮಾಡಿ ಮಡ್ಚ್ಬಿಡಿ, ಸಖತ್ತಾಗಿ ಬರುತ್ತೆ. ಇದರ ಕಟಿಂಗ್ ವಿಡಿಯೋ ಸಹ ಇದೆ, ಆದರೆ ಇದರಲ್ಲಿ ಸ್ಕ್ಯಾಲಪ್ ಒಂದು ಇಲ್ಲ, ವಿ ಶೇಪ್ ಮತ್ತು ಎಲ್ಲ ಕಟ್ಟಿಂಗು ಪೂರ್ತಿ. ಕುತ್ತಿಗೆ ಅಗಲ ಬಂದು 4 ಇಂಚು, ಶೋಲ್ಡರ್ ಬಂದು 3.25 ಇಂಚು, ಹಾರ್ಮೋಲ್ ಬಂದು ಕುತ್ತಿಗೆ ಅಗಲ ಮತ್ತು ಶೋಲ್ಡರಿನ ತೊಗೊಂಡು ನೀವು ಹಾರ್ಮೋಲ್ ಆಗಿ ಇಟ್ಕೋಬೋದು. ಬ್ಯಾಕಲ್ಲಿ ಈ ರೀತಿ ಪರ್ಫೆಕ್ಟಾಗಿ ರೆಡಿ ಆಯಿತು. ಹಾಗೆ ತುಂಬ ಚೆನ್ನಾಗಾಯಿತು. ಒಂದು ಸತಿ ಸರಿ ಇದೆಯಾ ಕರೆಕ್ಟಾಗಿ ಅಂತ ಈ ಥರ ಮಡ್ಚ್ಬಿಟ್ಟು ಚೆಕ್ ಮಾಡ್ಕೊಬೇಕು. ಈಗ ನಾವು ಫ್ರಂಟ್ ಡಿಸೈನ್ ಸ್ಟಿಚ್ ಮಾಡೋದಕ್ಕೆ ಹೋಗೋಣ ಬನ್ನಿ. ತುಂಬ ಈಸಿ ಇದೆ ಫ್ರಂಟ್ ಡಿಸೈನು. ನೋಡ್ತಾ ಇದ್ದೀರಲ್ವ, ಈಗ ಫ್ರಂಟ್ ಡಿಸೈನಿಗೆ ಆಗಲ 4 ಇಂಚಿಗೆ ನಾವೊಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ವಿ ಶೇಪಲ್ಲಿ ಕುಟ್ಕೊಬೇಕು. ಇದು ಫ್ರಂಟಲ್ಲಿ ಪ್ರಿನ್ಸ್ ಕಟ್ ಆಗಿರುತ್ತೆ. ಪ್ರಿನ್ಸ್ ಕಟ್ ಕಟ್ಟಿಂಗ್ ಎಲ್ಲ ನಾನು ವಿಡಿಯೋ ತುಂಬ ಹಾಕಿದ್ದೀನಿ ನಮ್ಮ ಚಾನಲಲ್ಲಿ. ಹಾಗೆಯೇ ಸ್ಕ್ಯಾಲಪ್ 3 ಸ್ಕ್ಯಾಲಪ್ ಬರುತ್ತೆ. ಈ ರೀತಿ ಚಿಕ್ಕ ವಿಕ್ಸ್ ಮುಚ್ಚಳನ ಇಟ್ಕೊಂಡು 3 ಸ್ಕ್ಯಾಲಪ್ಪನ್ನು ಹಾಕೊಬೋದು ನೀವು, ತುಂಬ ಚೆನ್ನಾಗಿ ಬರುತ್ತೆ. ಸ್ಕ್ಯಾಲಪ್ ಡಿಸೈನ್ ತುಂಬಾ ಟ್ರೆಂಡ್ ಆಗಿದೆ ಇವಾಗ, ಯಾರು ನೋಡಿದ್ರು ಇದೇ ಡಿಸೈನ್ ಬಳಸ್ಕೊಳ್ತಾ ಇದ್ದಾರೆ. ನೋಡಿ, ಈ ರೀತಿ 4 ಇಂಚು ಕುತ್ತಿಗೆ ಅಗಲ ಇದೆ, ಕನ್ಫ್ಯೂಸ್ ಮಾಡ್ಕೊಂಬಿಡಿ. ಚೆನ್ನಾಗೇ ಬರುತ್ತೆ. ನೀವು ಲೂಸ್ ಆಗುತ್ತೇನೋ ಫ್ರಂಟು ಅನ್ನೋ ಥರ ಏನಿಲ್ಲ. ಅಂದರೆ ಇದು ವಿ ಶೇಪ್ ತೆಗಿತೀವಲ್ವ, ಹಾಗಾಗಿ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಏನು ಅಂದರೆ ಇಷ್ಟು ಅಗಲ ಕುತ್ತಿಗೆ ಅಗಲ ಇಟ್ಟರೆ ಫ್ರಂಟಲ್ಲಿ ಲೂಸ್ ಆಗುತ್ತೇನೋ ಅನ್ನೋ ಥರ ಭಯ ಇರುತ್ತೆ. ಅವರು ನೀವು ಆರಾಮಾಗಿ ಸ್ಟಿಚ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಯಾಕಂದರೆ ಇದು ವಿ ಶೇಪ್ ಬಂದಾಗ ನೀಟಾಗಿ ಬ್ಯಾಕಲ್ಲಿ ಕೂರುತ್ತೆ, ಅಂದರೆ ಫ್ರಂಟಲ್ಲಿ ಕೂರುತ್ತೆ, ಸಾರಿ. ನೋಡಿ, ಈ ರೀತಿ ಕ್ಯಾನ್ವಾಸ್ ಪೇಪರ್ ತಗೊಂಡು ಟ್ರೇಸ್ ಮಾಡ್ಕೊಳ್ಳಿ. ನಂತರ ಕಾಣಿಸುತ್ತಲ್ವ, ಈ ರೀತಿ ಮತ್ತೆ ಮಾರ್ಕರಲ್ಲಿ ಬರ್ಕೋಬೇಕಾಗತ್ತೆ. ನಾನು ತುಂಬ ವೀಡಿಯೋಸಲ್ಲಿ ಕ್ಯಾನ್ವಾಸ್ ಹಾಕಿ ಡಿಸೈನ್ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ಅದು ತುಂಬ ಜನಕ್ಕೆ ಹೆಲ್ಪ್ ಆಗಿ ತುಂಬ ಚೆನ್ನಾಗಿದೆ ವಿಡಿಯೋ ಅಂತೇಳಿ ಕಮೆಂಟ್ ಸಹ ಮಾಡಿದ್ದಾರೆ. ಹಾಗೆ ತುಂಬ ಜನ ಸ್ಟಿಚಿಂಗ್ ಮಾಡೋದನ್ನು ಸಹಿತ ಕಲ್ತ್ಕೊಂಡಿದ್ದಾರೆ, ತುಂಬ ಜನಕ್ಕೆ ಹೆಲ್ಪ್ ಆಗಿದೆ. ಹಾಗೆ ಯಾರೆಲ್ಲ ನಮ್ಮ ವಿಡಿಯೋ ನೋಡಿ ಎಷ್ಟು ಕಲ್ತಿದ್ದೀರಾ ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ನೋಡಿ, ಈ ರೀತಿ ನೀಟಾಗಿ ಕಾಣಿಸೋ ರೀತಿ ಒಂದ್ಸಲಿ ಈ ರೀತಿ ಬರ್ಕೊಬೇಕು. ನಂತರ ನೀವು ಕ್ಯಾನ್ವಾಸಲ್ಲೂ ಸಹಿತ ಮಾರ್ಕರಿಂದ ಬರ್ಕೊಂಡು ಸ್ಟಿಚ್ ಮಾಡಬೇಕು. ತುಂಬ ಈಸಿಯಾದ ಡಿಸೈನು. ಹಾಗೆಯೇ ಫ್ರೆಂಡ್ಸ್, ನೀವು ಈ ರೀತಿ ಹೊಸ ಹೊಸ ಡಿಸೈನನ್ನು ಸ್ಟಿಚ್ ಮಾಡಿದ್ರೆ ನೀವು ಕಸ್ಟಮರ್ ಕೈಲಿ ಜಾಸ್ತಿ ಅಮೌಂಟನ್ನು ತೊಗೋಬೋದು. ನಮಗೆ ಇನ್ನೊಂದು ನ್ಯೂ ಡಿಸೈನ್ ಆರ್ಡರ್ ಬಂದಿದೆ ಸ್ಟಿಚ್ ಮಾಡೋದಕ್ಕೆ. ಆ ಬ್ಲೌಸು ಸ್ಟಿಚ್ ಮಾಡಿದ್ರ ಮೇಲೆ ಹೇಗಾಯಿತು ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ತೀನಿ. ಆ ಡಿಸೈನ್ ನಿಮ್ಗೆ ಇಷ್ಟ ಆದರೆ ನಾವು ಕಟಿಂಗು ಸ್ಟಿಚಿಂಗು ತೋರಿಸ್ತೀವಿ. ಹಾಗೆ ನೋಡಿ, ಈಗ ನೀಟಾಗಿ ಗೆರೆ ಹಾಕಿ, ಈಗಂತೂ ಯಾವುದೇ ಡಿಸೈನ್ ಬಂದ್ರೂ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡೋದು ಟ್ರೆಂಡ್ ಆಗಿದೆ. ಈಗ ಪ್ರತಿಯೊಂದು ಡಿಸೈನ್ಗೂ ಕ್ಯಾನ್ವಾಸ್ ಹಾಕೇ ಹಾಕ್ತಾರೆ. ಅಂದರೆ ಈಗೆಲ್ಲ ಬೋಟಿಕ್ ಸ್ಟೈಲಲ್ಲಿ ಸ್ಟಿಚ್ ಮಾಡ್ತಾರೆ, ಆದ್ದರಿಂದ ಕ್ಯಾನ್ವಾಸ್ ಹಾಕಿದ್ರೆ ನೀಟಾಗಿ ಬ್ಲೌಸು ಕೂರುತ್ತೆ. ಆದಷ್ಟು ಕ್ಯಾನ್ವಾಸ್ ಹಾಕಿ ಟ್ರೈ ಮಾಡಿ ನೋಡಿ. ಕುತ್ತಿಗೆ ಆಗಲ 4 ಇಂಚು ತೊಗೊಂಡಿದ್ವಲ್ಲ, ಅದನ್ನು ನಾವು ಕ್ಯಾನ್ವಾಸಲ್ಲೂ ಸಹಿತ ತೊಗೊಬೇಕು. ಮತ್ತು ಡೀಪ್ ಬಂದು 7 ಇಂಚು, ಹಾಗೆ ವಿ ಶೇಪಲ್ಲಿ ತೊಗೋಬೇಕು. ನೀಟಾಗಿ ಕೂರುತ್ತೆ ಫ್ರೆಂಡ್ಸ್. ನನ್ನ ಹತ್ರನೂ 2-3 ಬ್ಲೌಸು ಇದೇ ಸೇಮ್ ಮೆಥಡಲ್ಲಿ ಸ್ಟಿಚ್ ಮಾಡಿರೋ ಬ್ಲೌಸ್ ಇದೆ. ಸಖತ್ತಾಗಿ ಫಿಟ್ಟಿಂಗ್ ಕೂರುತ್ತೆ, ಏನು ಭಯ ಪಟ್ಕೊಳ್ಳೋದು ಬೇಡ. ನೀವು ಆರಾಮಾಗಿ ಕಸ್ಟಮರ್ಗೆ ಟ್ರೈ ಮಾಡ್ಬೋದು. ನೋಡಿ, ಈ ರೀತಿ ವಿ ಶೇಪ್ ಕೊಡ್ತೀವಲ್ವ, ಈಗ ಸ್ಕ್ಯಾಲಪ್ಪನ್ನು ಸ್ವಲ್ಪ ಸ್ವಲ್ಪ ಟ್ರೇಸ್ ಕಾಣ್ತಾ ಇರುತ್ತೆ. ನಾವೀಗ ಬಟ್ಟೆ ಮೇಲೆ ಬರ್ಕೊಂಡು ಟ್ರೇಸ್ ಮಾಡ್ಕೊಂಡ್ವಲ್ಲ, ಕಾಣಿಸ್ತಾ ಇರುತ್ತೆ ನೋಡಿ. ಈ ರೀತಿ ನೀಟಾಗಿ 3 ಸ್ಕ್ಯಾಲಪ್ ಅಂದರೆ ಫ್ರಂಟಲ್ಲಿ 6 ಸ್ಕ್ಯಾಲಪ್ ಬರುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಸಣ್ಣಕ್ಕಿರೋರು ಅಂದರೆ ವೀಕ್ ಇರೋರು ಸಹಿತ ಈ ಡಿಸೈನ್ನ ಸ್ಟಿಚ್ ಮಾಡ್ಕೊಬೋದು. ಹಾಗೆಯೇ ಕ್ಯಾನ್ವಾಸನ್ನು ಕಟ್ ಮಾಡ್ಕೊಳ್ಳಿ. ನಂತರ ಬ್ಲೌಸ್ಗೆ ನೋಡಿ, ಇವಾಗ ಎಕ್ಸ್ಟ್ರಾ ಒಂದು ಬಟ್ಟೆ ಮೇಲೆ ಅಟ್ಯಾಚ್ ಮಾಡ್ಕೊಬೇಕು. ಈ ಥರ ಒಂದು ಮಾರ್ಕರಲ್ಲಿ ನೀವು ಎರಡೂ ಸೈಡಲ್ಲೂ ಈ ಥರ ಸ್ಕ್ಯಾಲಪ್ ಹಾಕ್ಕೊಬೇಕು. ಆಗ ನೀವು ಸ್ಟಿಚ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಅದ್ರ ಮೇಲೇ ನೀವು ಸ್ಟಿಚ್ ಮಾಡಿಕೊಂಡು ಹೋಗ್ಬೋದು. ಎರಡೂ ಸೈಡಲ್ಲಿ ಅಂದರೆ ಕ್ಯಾನ್ವಾಸಲ್ಲಿ ಕಾಣಿಸ್ತಾ ಇರುತ್ತೆ, ಅದ್ರ ಮೇಲೇ ಆರಾಮಾಗಿ ಬರ್ಕೊಬೋದು, ಅದೇನು ಕಷ್ಟ ಆಗೋದಿಲ್ಲ. ಈ ರೀತಿ ಮಧ್ಯೆ ಒಂದು ಗೆರೆ ಹಾಕಿ ನೀವೊಂದು ಎಕ್ಸ್ಟ್ರಾ ಬಟ್ಟೆ ಸಿಕ್ಕಿದ್ರೆ ಅದ್ರ ಮೇಲೆ ನೀವು ಅಂಟಿಸ್ಕೊಬೋದು. ಐರನ್ನು ಮಾಡ್ಕೊಬೋದು, ಸ್ಟಿಚ್ಚು ಮಾಡ್ಕೊಬೋದು. ನೋಡ್ತಾ ಇದು ಸಾಕಾಗ್ತಿಲ್ಲ ಬಟ್ಟೆ, ಹಾಗಾಗಿ ಇದನ್ನು ಪ್ಯಾಚ್ ಕೊಟ್ಕೊಂಡು ನಂತರ ನೀವು ಈ ಕ್ಯಾನ್ವಾಸ್ ಪೇಪರ್ನ ಇಟ್ಬಿಟ್ಟು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬಟ್ಟೆನ ಅಡ್ಜಸ್ಟ್ ಮಾಡಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತೇಳ್ಬಿಟ್ಟು. ಇದು ಇನ್ನೊಂದು ಬ್ಲೌಸಲ್ಲಿ ಉಳಿದಿರೋಂಥ ಬಟ್ಟೆ ಫ್ರೆಂಡ್ಸ್, ಅದು ಸೇಮ್ ಮ್ಯಾಚ್ ಆಗ್ತಾಯಿತ್ತು. ಹಾಗಾಗಿ ಲೈನಿಂಗ್ ಪೀಸ್ ಅಲ್ವಾ, ಹಾಕ್ಬಿಟ್ಟು ಸ್ಟಿಚ್ ಮಾಡಿ ನೋಡಿ ಎಷ್ಟು ಈಸಿಯಾಗಿ ನಮ್ಮ ಕಟ್ಟಿಂಗ್ ಇದೆ, ಸ್ಟಿಚಿಂಗ್ ಇದೆ. ತುಂಬ ಈಸಿ ಮೆಥಡಲ್ಲಿ ನಮ್ಮ RG tailoring ಕ್ಲಾಸಲ್ಲಿ ನಿಮಗೆ ಕಟ್ಟಿಂಗು ಸ್ಟಿಚಿಂಗು ಬರುತ್ತೆ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಹೆಲ್ಪ್ಫುಲ್ ವಿಡಿಯೋ ಪ್ರತಿದಿನ ಬರ್ತಾ ಇರುತ್ತೆ. ನಾನು ಪ್ರತಿದಿನ ವೀಡಿಯೋಸನ್ನು ಹಾಕ್ತಾ ಇರ್ತೀನಿ, ಒಂದು ದಿನನೂ ಮಿಸ್ ಮಾಡದೆ. ಬೈ ಮಿಸ್ಟೇಕ್ ಎಲ್ಲಾದರೂ ಮಿಸ್ಟೇಕ್ ಆದರೆ ನಾನು ಒಂದೊಂದು ದಿನ ಸ್ಕಿಪ್ ಮಾಡ್ತೀನಿ. ನಮ್ಮ 2 ಚಾನಲ್ ಇದೆ, ಒಂದು ರೇವತಿ ಕನ್ನಡ ಲಾಗ್ ಮತ್ತು RG tailoring class. ಹಾಗೆಯೇ RG tailoring ಕ್ಲಾಸಲ್ಲಿ ಕಲ್ತಂಥವ್ರು ತುಂಬ ಜನ ಇದ್ದಾರೆ, ಅವರೆಲ್ಲರೂ ಸಹಿತ ಇವತ್ತಿಗೂ ಕಮೆಂಟ್ ಮಾಡ್ತಾರೆ. ಹಾಗೆ ಈ ರೀತಿ ಮಧ್ಯ ಸೆಂಟರ್ ಪಾಯಿಂಟ್ ಮಾಡಿಕೊಂಡು ನೀವು ಕ್ಯಾನ್ವಾಸ್ ಇಟ್ಟು ಸ್ಟಿಚ್ ಮಾಡ್ಕೊಳ್ತೀರಲ್ಲ, ಅದನ್ನು ನೀವು ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಬೇಕು. ಇದು ಪ್ರಿನ್ಸ್ ಕಟ್ಟು ಅಂದರೆ ಸ್ಕ್ಯಾಲಪ್ ಡಿಸೈನ್ ಎಲ್ಲ ಕೊಟ್ಟಾದಮೇಲೆ ಮತ್ತು ಫ್ರಂಟಲ್ಲಿ ಬಾರ್ಡರ್ ಕೊಟ್ಟಾದಮೇಲೆ ಈ ಪ್ರಿನ್ಸ್ ಕಟ್ ಕಟ್ಟಿಂಗ್ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಹಚ್ಚಬೇಕಾಗತ್ತೆ. ನಿಮಗೆ ವಿಡಿಯೋ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಈಗ ಮಧ್ಯ ಸೆಂಟರಲ್ಲಿ ನೀವು ಈ ರೀತಿ ಒಂದು ಸ್ಟ್ರೈಟಾಗಿ ಸ್ಟಿಚ್ ಮಾಡ್ಕೊಳ್ಳಿ.
ಸ್ಟಿಚ್ ಮಾಡಿಕೊಂಡು ನೀಟಾಗಿ ಈ ರೀತಿ ಎಲ್ಲಿ ನಿಮಗೆ ಆ ಮಾರ್ಕ್ ಬಂದಿದೆಯೋ ಅದ್ರ ಮೇಲೇ ಸ್ಟಿಚ್ ಮಾಡ್ತಾ ಹೋಗಿ, ಕರೆಕ್ಟಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವಾ? ಮೇಯ್ನಾಗಿ ಫ್ರೆಂಡ್ಸ್, ಸ್ಕ್ಯಾಲಪ್ ಡಿಸೈನ್ ನೀಟಾಗಿ ಕೂರಬೇಕು ಅಂತಂದರೆ ನೀವು ಐರನ್ ಮಾಡ್ಕೊಬೇಕು. ಐರನ್ ಮಾಡಿಕೊಂಡ್ರೆ ಇದೆಯಲ್ವಾ, ಕರೆಕ್ಟಾಗಿ ಕೂರುತ್ತೆ. ನೋಡಿ, ಅದ್ರ ಮೇಲೇ ನೀವು ಹೇಗೆ ಮಾರ್ಕ್ ಮಾಡಿರ್ತೀರೋ ಅದ್ರ ಮೇಲೇ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು, ತುಂಬ ಸಖತ್ತಾಗಿ ಬರುತ್ತೆ. ನೀವು ಗೆರೆ ಮೇಲೇ ಸ್ಟಿಚ್ ಮಾಡ್ಕೊಬೇಕು. ಗೆರೆ ಬಿಟ್ಟರೆ ಅಂದರೆ ಶೇಪ್ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ನೀವು ಮಾರ್ಕ್ ಎಲ್ಲೋ ಮಾಡಿರ್ತೀರ, ಸ್ಟಿಚಿಂಗ್ ಎಲ್ಲೋ ಮಾಡಿದ್ರಿ ಅಂದರೆ ಈ ಸ್ಕ್ಯಾಲಪ್ ಡಿಸೈನ್ ಅನ್ನೋದು ನೀಟಾಗಿ ಬರೋಲ್ಲ. ಅದು ಫ್ರಂಟ್ ಸೈಡ್ ಅಲ್ವಾ, ತುಂಬ ಚೆನ್ನಾಗಿ ಬರಬೇಕು ಫಿನಿಶಿಂಗ್ ಎಲ್ಲ. ಡಬಲ್ ಸ್ಟಿಚ್ ಆದರೂ ಹಾಕೋಬೋದು, ಏನು ಪರವಾಗಿಲ್ಲ. ಸಿಂಗಲ್ ಸ್ಟಿಚ್ಗಿಂತ ನೀವು ಡಬಲ್ ಸ್ಟಿಚ್ ಹಾಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ನಾವು ಸ್ಕ್ಯಾಲಪ್ ಉಲ್ಟಾ ಮಾಡುವಾಗ ಕೆಲವೊಂದು ಸರಿ ಪಿಂಚ್ಕೊಳೋ ಸಾಧ್ಯತೆ ಇರುತ್ತೆ. ಅದರಿಂದ ಎರಡು ಸ್ಟಿಚ್ಚನ್ನು ಹಾಕ್ಬಿಡಿ, ಅಂದರೆ ಕರೆಕ್ಟಾಗಿ ಇರುತ್ತೆ. ನೋಡ್ತಾ ಇದ್ದೀರಲ್ವಾ, ತುಂಬ ಈಸಿ ಮೆಥಡಲ್ಲಿ ನಿಮಗೆಲ್ಲ ಅರ್ಥ ಆಗೋ ರೀತಿ ನಾವು ಈ ಡಿಸೈನನ್ನು ಹೇಳ್ಕೊಡ್ತಾ ಇದ್ದೀನಿ. ಅರ್ಥ ಆಗ್ತಿದೆಯಾ ನಿಮ್ಗೆ, ಏನು ಅನ್ನಿಸ್ತು ಅಂತ ಸಹಿತ ನನಗೆ ಹೇಳಿ. ನೋಡಿ, ಹಾಗೆ ನೀಟಾಗಿ ಕಟ್ ಮಾಡೋದ್ರಲ್ಲೂ ಇರುತ್ತೆ, ನೀವು ಸ್ಟಿಚ್ ಮಾಡಿದ್ರೆ ಸಾಕಾಗಲ್ಲ. ನೀಟಾಗಿ ಸ್ಕ್ಯಾಲಪ್ ಡಿಸೈನು ಕಟಿಂಗ್ ಮಾಡಿ ಹಾಗೆ ಅದನ್ನು ಉಲ್ಟಾ ಮಾಡಬೇಕು. ಆಗ ಉಲ್ಟಾ ಮಾಡಿಕೊಂಡು ಐರನ್ ಮಾಡ್ಕೊಂಬಿಡಿ, ನೀಟಾಗಿ ಕೂರುತ್ತೆ. ಯಾಕೆ ಬರಲ್ಲ ಫ್ರೆಂಡ್ಸ್, ಎಂಥವ್ರಿಗಾದ್ರೂ ಟ್ರೈ ಮಾಡಿದರೆ ಇದೆಯಲ್ವ, ಎಂಥ ಕಷ್ಟ ಡಿಸೈನ್ ಆದರೂ ಬರುತ್ತೆ. ಆದರೆ ನೀವು ಟ್ರೈ ಮಾಡಬೇಕು, ಮನಸ್ಸಿರಬೇಕು. ನೀವು ಟ್ರೈ ಮಾಡಲೇ ಇಲ್ಲ ಅಂತಂದರೆ ಯಾವುದೂ ಸಹಿತ ಬರೋದಿಲ್ಲ. ಟ್ರೈ ಮಾಡಿ ನೋಡಿ. ಈಗ ಫ್ರಂಟಲ್ಲಿ ನಾವೀಗ ಸ್ಕ್ಯಾಲಪ್ ತೋರಿಸ್ತಾ ಇದ್ದೀವಲ್ಲ, ಇಷ್ಟೇ ಬಟ್ಟೆ ನಿಮ್ಮ ಹತ್ರ ಏನಾದರೂ ಎಕ್ಸ್ಟ್ರಾ ಇದ್ದರೆ ನಾನು ಈ ಬ್ಲೌಸು ಡಿಸೈನ್ ಟ್ರೈ ಮಾಡ್ತೀನಪ್ಪ ಅಂದರೆ ನೀವು ಇಡೀ ಬ್ಲೌಸು ಹೊಲಿದು ಟ್ರೈ ಮಾಡಬೇಕು ಅಂತ ನಾನು ಹೇಳಲ್ಲ. ನಿಮಗೆ ಯಾವುದು ಇಂಪಾರ್ಟೆಂಟ್ ಇರುತ್ತೋ ಅದನ್ನು ನೀವು ಸ್ವಲ್ಪ, ನೀವು ಟೈಲರ್ಸ್ ಆಗಿರ್ತೀರ, ಬಟ್ಟೆಗಳೇ ಉಳಿದಿರುತ್ತೆ ಕೆಲವೊಂದು ಬಟ್ಟೆಲಿ, ಅದರಲ್ಲಿ ನೀವು ಟ್ರೈ ಮಾಡಿ, ನಿಮಗೆ ತಪ್ಪು ಸರಿ ಗೊತ್ತಾಗುತ್ತೆ. ನಂತರ ನಿಮ್ಮದೇ ಬ್ಲೌಸ್ಗೆ ಟ್ರೈ ಮಾಡ್ಕೊಳ್ಳಿ, ಆಗ ನಿಮಗೆ ತಪ್ಪು ಸರಿಗಳು ಗೊತ್ತಾಗುತ್ತೆ. ನೀವು ಟ್ರೈ ಮಾಡೋದೇ ಇಲ್ಲ, ನಮಗೆ ಬರೋದಿಲ್ಲಪ್ಪ ಈ ಡಿಸೈನು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗೋದು ಮಾಡಬೇಡಿ. ಯಾಕಂದರೆ ಇವಾಗ ಪ್ರತಿಯೊಬ್ಬರು ಕಸ್ಟಮರ್ ಹುಡ್ಕೋದು ಹೊಸ ಹೊಸ ಡಿಸೈನ್ ಮಾಡುವವ್ರನ್ನ ಮಾತ್ರ. ಅಂದರೆ ನೀವು ಡಿಸೈನ್ ಏನು ಬರುತ್ತೋ ಅದನ್ನು ಸ್ಟಿಚ್ ಮಾಡಬೇಕು. ಈಗ ಸಾದಾ ಬ್ಲೌಸು, ಲೈನಿಂಗ್ ಬ್ಲೌಸು ನಾರ್ಮಲಾಗಿ ಹೊಲಿಯೋದನ್ನು ಎಲ್ಲರೂ ಪ್ರತಿ ಒಂದು ಮನೇಲೂ ಮಿಷನ್ ಇದೆ, ಎಲ್ಲರೂ ಸಹಿತ ಹೊಲಿತಾರೆ. ಆದ್ದರಿಂದ ನೀವು ಏನಾದರೂ ಒಂದು ಟೈಲರಿಂಗಲ್ಲಿ ನಿಮಗೆ ಜಾಸ್ತಿ ಬಟ್ಟೆ ಬರಬೇಕು, ನಾನೇನೋ ಒಂದು ಅಚೀವ್ ಮಾಡಬೇಕು ಅಂತ ಇದ್ದರೆ ಎಕ್ಸ್ಟ್ರಾ ಕಲೀರಿ. ಎಕ್ಸ್ಟ್ರಾ ನಿಮ್ಮ ಹತ್ರ ಏನೋ ಎಕ್ಸ್ಟ್ರಾ ಒಂದು ಸ್ಕಿಲ್ ಇದ್ದರೆ ಗ್ಯಾರಂಟಿ ಕಸ್ಟಮರ್ ಅನ್ನೋರು ಬರ್ತಾರೆ. ಯಾಕಂದರೆ ಪ್ರತಿಯೊಬ್ಬರಲ್ಲೂ ಏನಾದರೂ ಒಂದು ಎಕ್ಸ್ಟ್ರಾ ಸ್ಕಿಲ್ ಅನ್ನೋದು ಇದ್ದೇ ಇರುತ್ತೆ. ಯಾಕಂದರೆ ಈಗ ನನ್ನ ಹತ್ರ ಇರುವಂಥ ಸ್ಕಿಲ್ಲು ಮತ್ತೊಬ್ರಿಗೆ ಇರೋದಿಲ್ಲ, ಮತ್ತೊಬ್ಬರ ಹತ್ರ ಇರುವಂಥ ಒಂದು ಟ್ಯಾಲೆಂಟ್ ನನಗೆ ಗೊತ್ತಿರೋದಿಲ್ಲ. ಆ ರೀತಿ ನೋಡಿ, ಈಗ ಐರನ್ ಎಲ್ಲ ಆದಮೇಲೆ ಫ್ರಂಟಿಗೆ ಈ ರೀತಿ ಬಾರ್ಡರ್ ಇರುತ್ತಲ್ವ, ಅದನ್ನು ಅಟ್ಯಾಚ್ ಮಾಡ್ತಾಯಿದ್ವಿ. ಒಂದು ಸೈಡಲ್ಲಿ ಅಟ್ಯಾಚ್ ಆಯಿತು, ಇನ್ನೊಂದು ಸೈಡಲ್ಲಿ ಅಂದರೆ ಒಂದೊಂದು ಕಡೆ ಏನಾಗುತ್ತೆ ಅಂದರೆ ಬಾರ್ಡರ್ ಕಡಿಮೆ ಇದ್ದಾಗ ಒಂದು ಸೈಡ್ ಅಷ್ಟೇ ಕೊಡ್ತಾರೆ. ಒಂದೊಂದು ಬ್ಲೌಸಲ್ಲಿ ಬಾರ್ಡರ್ ಚೆನ್ನಾಗೇ ಇರುತ್ತೆ. ಈ ಥರ ಟೂ ಸೈಡೂ ನೀವು ಕೊಟ್ಕೊಬೋದು. ನೋಡ್ತಾ ಇದ್ದೀರಲ್ವಾ?
ಬಟ್ಟೆ ಅಂದರೆ ಬಾರ್ಡರ್ ಶಾರ್ಟೇಜ್ ಇತ್ತು ಅಂದರೆ ಒಂದು ಸೈಡ್ ಸೆರಗು ಬರದೇ ಇರೋ ಕಡೆ ಅಂದರೆ ರೈಟಿಗೆ ಕೊಟ್ಕೋಬೋದು ನೀವು. ಇತ್ತಪ್ಪ ಆರಾಮಾಗಿ ಅಂದರೆ ನೀವು ಎರಡು ಸೈಡಲ್ಲೂ ಕೊಟ್ಕೊಳ್ಳಿ. ಈ ಬಾರ್ಡರ್ ಲೈನ್ ಕೊಟ್ಟಾದ್ಮೇಲೆ ಪ್ರಿನ್ಸ್ ಕಟ್ ಅಟ್ಯಾಚ್ ಮಾಡಬೇಕು. ಅದನ್ನು ಒಂದು ನೀವು ನೆನಪಾಗಿ ಇಟ್ಕೋಬೇಕು. ಹಾಗೇ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರೋದು. ನೀವು ಪ್ರಿನ್ಸ್ ಕಟ್ ಕೊಟ್ಟಾದ್ಮೇಲೆ ಈ ರೀತಿ ಕೊಡೋಕ್ಕೋದ್ರೆ ಫಿನಿಶಿಂಗ್ ಬರೋದಿಲ್ಲ. ಆದ್ದರಿಂದ ನೀವೇನಾದರೂ ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡ್ತೀರಾ ಅಂದರೆ ಫ್ರಂಟ್ ಟಕ್ಸ್ ಹಿಡಿಯೋದಕ್ಕಿಂತ ಮುಂಚೆನೇ ಈ ಬಾರ್ಡರನ್ನು ಕೊಟ್ಕೊಳ್ಳಿ, ನಂತರ ಟಕ್ಸ್ ಹಿಡೀರಿ. ಈ ಪ್ರಿನ್ಸ್ ಕಟ್ಟಿಗಾದರೆ ಈಸಿಯಾಗಿ ಮಾಡ್ಬೋದು, ಯಾಕಂದರೆ ಪ್ರಿನ್ಸ್ ಕಟ್ಟಿಂಗ್ ಇರುತ್ತಲ್ವ. ಈಗ ನೀವು ಪ್ರಿನ್ಸ್ ಕಟ್ ಹಚ್ಚಿದರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಹಾಗೆ ಫ್ರೆಂಡ್ಸ್, ಈ ಬ್ಲೌಸಲ್ಲಿ ನಿಮಗೆ ಫ್ರಂಟ್ ಪಾರ್ಟಲ್ಲಿ ತುಂಬ ಈಸಿಯಾಗಿ ಅರ್ಥ ಆಗೋ ರೀತಿ ಹೇಳ್ಕೊಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಹೊಸ ಹೊಸ ಬ್ಲೌಸ್ ಡಿಸೈನನ್ನು ಟ್ರೈ ಮಾಡಿ, ನಿಜಕ್ಕೂ ನಿಮಗೆ ಕಸ್ಟಮರ್ ಜಾಸ್ತಿ ಆಗ್ತಾರೆ. ಕಸ್ಟಮರಿಗೆ ಭಯ ಆಗುತ್ತೆ ಅಂದರೆ ಫಸ್ಟು ನಿಮ್ಗೊಂದು ಬ್ಲೌಸನ್ನು ಸ್ಟಿಚ್ ಮಾಡ್ಕೊಳ್ಳಿ, ಅಥವಾ ನೀವು ನಿಮ್ಮ ಆತ್ಮೀಯರಿಗೂ ಸ್ಟಿಚ್ ಮಾಡಿಕೊಡ್ಬೋದು. ಯಾಕಂದರೆ ಫ್ರೀಯಾಗಿ ಆತ್ಮೀಯರಿಗೆ ಸ್ಟಿಚ್ ಮಾಡಿಕೊಡ್ತೀರ ಅಂದರೆ ಅವರು ನಿಮಗೇನು ಹೇಳೋದಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಅದೇ ಬಟ್ಟೆ ತಂದುಕೊಟ್ಟು ದುಡ್ಡು ಕೊಟ್ಟು ಕಸ್ಟಮರ್ ಹೊಲ್ದಿರೋರಿಗೆ ನೀವೇನಾದರೂ ಸ್ವಲ್ಪ ಮಿಸ್ಟೇಕ್ ಮಾಡಿಕೊಟ್ರೆ ಅವರು ಮತ್ತೆ ದುಡ್ಡು ಕೊಡಿ ಬಟ್ಟೆನೂ ಕೊಡಿ ಅಂತ ಹೇಳ್ತಾರೆ. ಆದ್ದರಿಂದ ಹಾಗೆ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಹೊಸ ಹೊಸ ಡಿಸೈನ್ ಟ್ರೈ ಮಾಡಿ, ಪ್ರತಿದಿನ ಏನಾದರೂ ಒಂದು ಹೊಸದಾಗಿ ಟ್ರೈ ಮಾಡಿ ಅಂತೇಳಿ ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗೆಯೇ ಫ್ರೆಂಡ್ಸ್ ನೋಡಿ, ನಾವು ಟೈಲರಿಂಗ್ ಕಲಿಯುವಾಗ ಇದನ್ನೆಲ್ಲ ಏನು ಕಲಿಸಿರಲ್ಲ. ನಾವು ಟೈಲರಿಂಗ್ ಮಾಡ್ತಾ ಮಾಡ್ತಾ ಈ ಹೊಸ ಹೊಸದನ್ನು ಕಲ್ಕೊಳ್ತಾ ಹೋಗ್ತೀವಿ. ಬಟ್ಟೆ ಅಂದ್ರೆ ಎಷ್ಟು ಪ್ರತಿದಿನ ಹೊಸ ಹೊಸ ಟ್ರೆಂಡ್ ಬರ್ತಾನೆ ಇರುತ್ತೆ. ನೋಡಿ, ಸ್ಕ್ಯಾಲಪ್ ಡಿಸೈನ್ ಈ ರೀತಿ ಆಯಿತು. ನಿಮಗೆ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಜೊತೆಗೆ ಕೆಲವೊಂದು ಮೋಟಿವೇಟ್ ಮಾತುಗಳು ಇರುತ್ತೆ, ಅಂದರೆ ಸ್ಟಿಚ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಕೆಲವೊಂದು ಸರಿ ನಮಗೆ ಏನೂ ಸ್ಟಿಚ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ಹಾಗೇನೇ ವಿಡಿಯೋ ನೋಡ್ತಾ ಕೂತಿರ್ತೀವಿ. ಆಗ ಸಹಿತ ನಿಮಗೆ ಈ ಒಂದು ಮೋಟಿವೇಶನ್ ಮಾತುಗಳನ್ನು ಕೇಳಿದಾಗ ನಾವು ಸಹ ಸ್ಟಿಚ್ ಮಾಡೋಣ, ಯಾಕೆ ನಮ್ಮ ಕೈಲಿ ಆಗಲ್ಲ ಅಂತ ಹೇಳ್ಬಿಟ್ಟು ನೀವು ಸ್ಟಿಚ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ನಾನು ಒಂದೊಂದು ಮಧ್ಯೆ ಮಧ್ಯೆ ನಿಮಗೆ ಒಂದು ಮೋಟಿವೇಟ್ ಆಗಲಿ ಸ್ಟಿಚ್ ಮಾಡೋದಕ್ಕೆ ಅಂತೇಳಿ ಇದು ಹೇಳ್ತಾ ಇರ್ತೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಮ್ಮ ವಿಡಿಯೋದಲ್ಲಿ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುವಂಥ ಮಾಹಿತಿಗಳಿರುತ್ತೆ. ಹಾಗೆಯೇ ನೋಡಿ, ಈಗ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಮಾಡ್ಕೊಬೇಕು. ಅದಕ್ಕೂ ಮೊದಲು ಈ ರೀತಿ ಫ್ರಂಟಲ್ಲಿ ಬಟ್ಟೆ ಕೊಟ್ಟು ಫೋಲ್ಡ್ ಮಾಡಿದಾಗ ಸ್ವಲ್ಪ ಸ್ಟಿಫಾಗಿರುತ್ತೆ, ಅಷ್ಟೊಂದು ಬ್ಲೌಸು ಮೇಲಕ್ಕೆ ಎತ್ತಿ ಬರೋದಿಲ್ಲ. ಹಾಗಾಗಿ ಈ ರೀತಿ ಬಟ್ಟೆನ ಕೊಟ್ಬಿಟ್ಟು ನೀವು ಸ್ಟಿಚ್ ಮಾಡಿಕೊಂಡು ಉಲ್ಟಾ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ. ಬ್ಲೌಸ್ ಅಂತೂ ಸಖತ್ತಾಗಿ ಆಗಿತ್ತು. ಬ್ಲೌಸ್ ಸ್ಟಾರ್ಟಿಂಗಲ್ಲೇ ನೀವು ನೋಡಿದ್ದೀರ ಯಾವ ರೀತಿ ಆಗಿತ್ತು ಅಂತ, ಅದೇ ರೀತಿ ಆಗಿತ್ತು. ತುಂಬ ಸ್ಪೀಡಲ್ಲಿ ನಾವು 1 ಅವರಲ್ಲೇ ಸ್ಟಿಚ್ ಮಾಡಿಬಿಡ್ತೀವಿ ಈ ಥರ ಡಿಸೈನನ್ನು. ಯಾಕಂದರೆ ಒಂದು ಸತಿ ಎರಡು ಸತಿ ಟ್ರೈ ಮಾಡುವಾಗ ಸ್ವಲ್ಪ ನಿಧಾನ ಆಗುತ್ತೆ. ನಾವು ಪ್ರತಿದಿನ ಸ್ಟಿಚ್ ಮಾಡಿದ್ವಿ ಅಂದರೆ ಎಷ್ಟು ಸ್ಪೀಡ್ ಆಗುತ್ತೆ. ನಾವು 1 ಅವರಲ್ಲೇ 500 ಸಂಪಾದನೆ ಮಾಡ್ತೀವಿ ಅಂತಂದಾಗ ನೀವು ಯೋಚನೆ ಮಾಡಿ, ನಾವು ದಿನಕ್ಕೆ ಒಂದು 5-6 ಬ್ಲೌಸ್ ಈ ಥರ ಸ್ಟಿಚ್ ಮಾಡಿದ್ರೆ ಎಷ್ಟು ಅಮೌಂಟನ್ನು ಗಳಿಸ್ಬೋದಲ್ವಾ. ಹಾಗಾಗಿ ನಿಮ್ಗೆಲ್ರಿಗೂ ಒಂದು ಒಳ್ಳೆ ಐಡಿಯಾ ಬರಲಿ ಅಂತ ಹೇಳ್ಬಿಟ್ಟು ಈ ಬ್ಲೌಸ್ ಡಿಸೈನ್ನ ತೋರಿಸ್ಕೊಟ್ಟಿದ್ದೀನಿ. ನಾವು ಎಂಡಲ್ಲಿ ಬ್ಲೌಸ್ ಈ ರೀತಿ ಆಗಿತ್ತು. ಬ್ಲೌಸ್ ಇಷ್ಟ ಆದರೆ ನೀವು ಲೈಕ್ ಮಾಡೋದನ್ನು ಮರಿಬೇಡಿ. ಇಷ್ಟ ಆಯಿತು ಅಂದರೆ ತುಂಬ ಇಷ್ಟ ಆಯಿತು, ನಾನು ಟ್ರೈ ಮಾಡ್ತೀನಿ ಅಂತ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳಿಗೆ ಕಾಯ್ತಾ ಇರ್ತೀನಿ. ಹಾಗೆಯೇ ಈ ರೀತಿ ಆಗಿತ್ತು ಫ್ರೆಂಡ್ಸ್. ಪ್ರತಿದಿನ ನಮ್ಮ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಪ್ರತಿದಿನ ನಮ್ಮ ವಿಡಿಯೋಸ್ ಬರ್ತಾ ಇರುತ್ತೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.